ನುಡಿನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಬಂಧುಗಳೇ, ವಿಜಯ್ ಕುಮಾರ್ ಅಂತಂದ್ರೆ ಅದೊಂದು ಸಿದ್ಧಾಂತದ ಪ್ರತಿಪಾದಕ. ವಿಜಯ್ ಕುಮಾರ್ ಅಂತಂದ್ರೆ ಒಂದು ಲವಲವಿಕೆ, ವಿಜಯ್ ಕುಮಾರ್ ಅಂತಂದ್ರೆ ಒಂದು ನೇತೃತ್ವ, ವಿಜಯ್ ಕುಮಾರ್ ಅಂತಂದ್ರೆ ಒಂದು ಒಳ್ಳೆಯ ಭಾಷಣ. ವಿಜಯ್ ಕುಮಾರ್ ಇಲ್ಲದ ಬಿಜೆಪಿಯ ಸಭೆ ಅಂತಂದ್ರೆ ಅದು ಯಶಸ್ವಿ ಸಭೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಸುದೀರ್ಘ ವರ್ಷದ ನಮ್ಮೆಲ್ಲರ ನಡುವೆ ಚಟುವಟಿಕೆಗಳನ್ನು ಆರಾಧಿಸಿಕೊಂಡು ಬಂದು ನೂರಾರು ಜನ ಕಾರ್ಯಕರ್ತರನ್ನ ಈ ಸಿದ್ಧಾಂತದಲ್ಲಿ ಬೆಳೆಸಿದಂತ ವಿಜಯ್ ಕುಮಾರ್ ಇವತ್ತು ನಮ್ಮ ನಡುವೆ ಇಲ್ಲ ಅನ್ನುವಂಥದ್ದೇ ಅತ್ಯಂತ ದುಃಖದ ಸಂಗತಿ. ತುಂಬಾ ಜನ ನಮ್ಮನ್ನು ಅಗಲಿದಾಗ ನಿರೂಪಕರು ತುಂಬಾ ಸರಿ ಉಲ್ಲೇಖವನ್ನು ಮಾಡಿದ್ದನ್ನು ನಾನು ಗಮನಿಸಿದ್ದೇನೆ. ಹಿರಿಯ ಚೇತನ, ಹಿರಿಯ ಚೇತನ ಅಂತೇಳಿ ತುಂಬಾ ಜನರನ್ನ ನಿರೂಪಕರು ಹೇಳ್ತಾ ಹೋಗ್ತಾರೆ. ಆದ್ರೆ ಎಲ್ಲರನ್ನೂ ಕೂಡ ಹಿರಿಯ ಚೇತನ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಹಿರಿಯ ಚೇತನಕ್ಕೆ ಅರ್ಹ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ವಿಜಯ್ ಕುಮಾರ್ ಅವರು. ಯಾಕೆ ಅಂತ ಕೇಳಿದ್ರೆ, ಒಂದು ವಿಷಯದ ಕುರಿತಂತೆ ಸಂಕಲ್ಪವನ್ನ ಯಾರು ಮಾಡ್ತಾರೆ, ಆ ಸಂಕಲ್ಪಕ್ಕೋಸ್ಕರ ಜೀವನ ಪೂರ್ತಿ ಯಾರು ಬದುಕ್ತಾರೆ, ಆ ಸಂಕಲ್ಪದ ಅಡಿಯಲ್ಲಿ ತನ್ನ ಕರ್ತೃತ್ವ ಶಕ್ತಿಯನ್ನ ಯಾರು ಮೆರೀತಾರೆ, ಅವರು ಹಿರಿಯ ಚೇತನ ಆಗ್ತಾರೆ. ಬಹುಶಃ ವಿಜಯ್ ಕುಮಾರ್ ತನ್ನ ಸುದೀರ್ಘ ವರ್ಷದ ರಾಜಕೀಯ ಜೀವನದ ಸಂಕಲ್ಪವನ್ನು ಮಾಡಿದ್ರು, ಅದರಲ್ಲಿ ಜೀವನವನ್ನು ಸಲ್ಲಿಸಿದ್ರು, ಅದರಲ್ಲಿ ಸಾಕಷ್ಟು ಜನರನ್ನ ಜೋಡಿಸ್ಕೊಳ್ತಾ ಬಂದರು. ನ್ಯಾಯವಾದಿಗಳಾಗಿಯೂ ಕೂಡ ಸುದೀರ್ಘ ವರ್ಷದ ನ್ಯಾಯವಾದಿಗಳು, ವಕೀಲರು. ಅವರು ವಕೀಲಿ ವೃತ್ತಿಯನ್ನ ಮಾಡಿದಂತ 50ನೇ ವರ್ಷಾಚರಣೆಯನ್ನು ಕೂಡ ಕಾರ್ಕಳ ಮಾಡಿದ್ದು ನಮಗೆ ನೆನಪಿದೆ. ಅದೇ ರೀತಿ ಕಿರಿಯ ವಕೀಲರನ್ನ ತನ್ನ ಜೊತೆಗೆ ಸುದೀರ್ಘವಾಗಿ ಸೇರಿಸಿಕೊಳ್ತಾ ಹೋಗಿದ್ರು. ಸಾಮಾಜಿಕ ಚಟುವಟಿಕೆಯಲ್ಲಿ ಹತ್ತಾರು ಸಂಘ ಸಂಸ್ಥೆಗಳಿಗೆ ಜೈನ ಜೀರ್ಣೋದ್ಧಾರ ಸಂಘವನ್ನು ಹಿಡಿದುಕೊಂಡು ಆ ಇಡೀ ಸಮಾಜವನ್ನು ಮುನ್ನಡೆಸಿದಂತ ವ್ಯಕ್ತಿತ್ವ ಅವರದು. ಹಾಗಾಗಿ ಅವರು ಹಿರಿಯ ಚೇತನ ಅಂತ ನಾನು ಅನ್ಕೊಳ್ತೇನೆ. ಎಂ.ಕೆ ವಿಜಯಕುಮಾರ್ ಬಗ್ಗೆ ತುಂಬಾ ಜನ ಮಾತಾಡಲಿಕ್ಕೆ ಉತ್ಸುಕರಾಗಿದ್ರು ಕೂಡ ಎಲ್ಲರಿಗೂ ಅವ್ರದೇ ಆದಂತಹ ಘಟನೆಗಳಿದ್ದೇ ಇದೆ. ಒಂದಲ್ಲ ಹತ್ತಾರು ಘಟನೆಗಳು ಅವ್ರ ನಡುವೆ ಇದ್ದೇ ಇದೆ. ನಾವು ಅವರು ತೀರ್ಕೊಂಡಾಗ ಅವತ್ತು ಹಿಂದಿನ ರಾತ್ರಿಯಿಂದ ಮರುದಿನ ತನಕ ನೂರಾರು ಜನರ ನಡುವೆ ಮಾತಾಡಬೇಕಾದ್ರೆ ಒಬ್ಬರೊಬ್ಬರೊಂದು ಘಟನೆಯನ್ನು ಉಲ್ಲೇಖ ಮಾಡ್ತಾ ಇದ್ರು. ವಿಜಯ್ ಕುಮಾರ್ ಅಂತಂದ್ರೆ ಇಲ್ಲಿ ತುಂಬಾ ಜನ ಉಲ್ಲೇಖ ಮಾಡಿದ್ರು. ಅವರ ಭಾಷಣಗಳು ಅಂತಂದ್ರೆ ಅತ್ಯಂತ ಹಾಸ್ಯದ ರೂಪದಲ್ಲಿ ಭಾಷಣಗಳಿತ್ತು ಅಂತ.
ನನಗೆ ಎರಡು ಘಟನೆಗಳು ನೆನಪಾಗುತ್ತೆ. 2004ರಲ್ಲಿ ನಾನು ಚುನಾವಣೆಯನ್ನ ಸ್ಪರ್ಧೆ ಮಾಡಬೇಕು ಅಂತೇಳಿ ಹಿರಿಯರು ಹೇಳಿದಾಗ ನಾನು ಅವ್ರ ಮನೆಗೆ ಬೆಳಿಗ್ಗೆ ಹೋಗಿದ್ದೆ. ಬಹುಶಃ 2004 ಫೆಬ್ರವರಿ ಮಾರ್ಚ್ ತಿಂಗಳ ಅವಧಿಯಲ್ಲಿ. ನನ್ನ ಮನಸ್ಸಿನಲ್ಲಿ ಏನು ದುಡುಕ್ತಾ ಇತ್ತು ಅಂತ ಕೇಳಿದ್ರೆ, ಬಹುಶಃ ಅವರು ಅಭ್ಯರ್ಥಿ ಆಗ್ಬೇಕು ಅಂತೇಳಿ ಅಪೇಕ್ಷೆಯನ್ನು ಪಡ್ತಾ ಇದ್ರು. ಆದ್ರೆ ಪಕ್ಷ ನನಗೆ ಅವಕಾಶವನ್ನು ಕೊಡ್ತಾ ಇದ್ದಾರೆ, ಈಗ ನಾನು ಅವ್ರ ಹತ್ರ ಸಹಕಾರವನ್ನು ಕೇಳಿ ಹೋಗ್ಬೇಕು ಅಂತ. ಬೆಳಿಗ್ಗೆ ಅವರ ಹತ್ರ ಹೋದಾಗ ಅವರು ಸುರತ್ತು ಉಳಿದಂತವರೆಲ್ಲರೂ ಕೂಡ ಅತ್ಯಂತ ನಗುಮುಖದಿಂದ, ನನಗೆ ಚೆನ್ನಾಗಿ ನೆನಪಿದೆ, ಬೆಳಿಗ್ಗೆ ನಗುಮುಖದಿಂದ ನನ್ನನ್ನು ಸ್ವಾಗತಿಸಿ ನಿಮಗೆ ಗೆಲ್ಲಿಕ್ಕೆ ಬೇಕಾದಂತ ಎಲ್ಲ ರೀತಿಯಾದಂತಹ ಪ್ರಯತ್ನವನ್ನು ನಾವು ಒಟ್ಟಾಗಿ ಮಾಡೋಣ ಅಂತೇಳಿ ಆಶೀರ್ವದಿಸಿದಂತ ವ್ಯಕ್ತಿತ್ವ ಅದು. ಅವತ್ತಿನಿಂದ ಮೊನ್ನೆಯ ಚುನಾವಣೆಯ ತನಕ, ಚುನಾವಣೆ ಅಂತಂದಾಗ ವಿಜಯ್ ಕುಮಾರ್ ಇಲ್ಲಂತ ಚುನಾವಣೆಗಳನ್ನು ನೆನಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ನಾವು. ಅದು ಗ್ರಾಮ ಪಂಚಾಯಿತಿ ಚುನಾವಣೆಯಿಂದ ಹಿಡಿದು ಲೋಕಸಭಾ ಚುನಾವಣೆಯ ತನಕ ಅವ್ರದೇ ಭಾಷೆ ಕೇಳಬೇಕು ಅಂತಂದ್ರೆ, ಚುನಾವಣೆ ಬರ್ತದೆ ಅಂತಂದ್ರೆ ಕುಂಬಾರ ಹಾಕೋಣ ಅಂತ ಹೇಳ್ತಾ ಇದ್ರು ಅವರು. ಅಂದ್ರೆ ಆ ರೀತಿ ಎಲ್ಲ ಚುನಾವಣೆಗಳಲ್ಲಿ ತನ್ನನ್ನ ಸಕ್ರಿಯವಾಗಿ ತೊಡಗಿಸಿಕೊಂಡಂತ ಒಬ್ಬ ಒಳ್ಳೆಯ ಹಿರಿಯ ಕಾರ್ಯಕರ್ತ. ಅವರು ಚುನಾವಣೆಯಲ್ಲಿ ಗೆಲ್ಲದೇ ಇರ್ಬೋದು, ಗೆದ್ರೆ ಮಾತ್ರ ಯಶಸ್ಸು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಪಕ್ಷದ ಗೆಲುವನ್ನು ಅತ್ಯಂತ ಸಂಭ್ರಮದಿಂದ ನೋಡಿಕೊಂಡಂತವರು ವಿಜಯಕುಮಾರ್ ಅವರು. ಭಾಷಣಗಳಲ್ಲಿ ಜನರನ್ನ ಅವರು ಕನ್ವಿನ್ಸ್ ಮಾಡ್ತಾ ಇದ್ದಂತ ರೀತಿ, ಜನರನ್ನ ಯಾಕೆ ಇದನ್ನ ನಾವು ಹೇಳ್ತಾ ಇದ್ದೀವಿ ಎನ್ನುವಂತ ಮನವರಿಕೆಯನ್ನು ಮಾಡ್ಕೊಳ್ತಾ ಇದ್ದಂತ ರೀತಿಯನ್ನ ಗಮನಿಸಿದ್ರೆ ನಮಗೆ ಯಾರಿಗೂ ಕೂಡ ಆ ಭಾಷಣ ಕಲೆ ಬರಲಿಕ್ಕೆ ಸಾಧ್ಯ ಇಲ್ಲ. ನಾನು 2004ರಲ್ಲಿ ಚುನಾವಣೆಯನ್ನು ಸ್ಪರ್ಧೆ ಮಾಡಿದಾಗ ಒಂದು ಹತ್ತಾರು ಸಭೆಗಳಿಗೆ ಹೋಗಿದ್ವಿ. ಎಲ್ಲರೂ ಇಲ್ಲಿ ಕೂತಂತ ತುಂಬಾ ಜನ ಕಾರ್ಯಕರ್ತರಿಗೆ 2004ರ ಚುನಾವಣೆ ಒಂದು ಸವಾಲಿನ ಚುನಾವಣೆ. ಆಗ ಕಾಂಗ್ರೆಸ್ ಹೇಳ್ತಾ ಇದ್ದೀನಿ ಏನು ಅಂತ ಕೇಳಿದ್ರೆ, ಬಿಜೆಪಿ ಓಟ್ ಹಾಕಿದ್ರೆ ನಿಮಗೆ ಭೂ ಸುಧಾರಣೆಯಲ್ಲಿ ಮಂಜೂರಾತಿ ಆಗಿದ್ದಂತ ಭೂಮಿ ವಾಪಸ್ ತಗೊಂಡ್ಬಿಡ್ತಾರೆ ಅಂತೇಳಿ ಕಾಂಗ್ರೆಸ್ ಹೇಳ್ತಾ ಹೋಗ್ತಾ ಇದ್ರು. ನಮ್ಮ ಮೊದಲನೇ ಚುನಾವಣೆ ನಮಗೊಂದು ತುಡಿತಾ ಇತ್ತು, ಅದನ್ನ ಹಂಗೇನಾರು ಆಗ್ಬಿಟ್ರೆ ಓಟ್ ವ್ಯತ್ಯಾಸ ಆಗ್ಬಿಟ್ರೆ ಏನು ಅಂತ. ನಾನು ವೇದಿಕೆಯಲ್ಲಿ ಕೂತ್ಕೊಂಡು ಯಾವ್ದೋ ಹಳ್ಳಿನಲ್ಲಿ ವಿಜಯಕುಮಾರ್ ಹೇಳಿದೆ, ಭೂ ಸುಧಾರಣೆ ಜಾಗ ಪೂರ ಹೋಗ್ಬಿಡು ಪಣದಲ್ಲಿ ಹೋಗಿದ್ದಾರೆ ದಾದ ಅನ್ಕೊಂಡು ಅಂತ. ಅಂಚ ಬಂದ್ಬೇಡ, ಬಹಳ ಕ್ಯಾಶುವಲ್ ಆಗಿದ್ರು, ಅಂಚ ಬಂದ್ಬೇಡ ಅಂತ ಕೇಳಿ ಕೇಳಿ ಭಾಷಣ ಶುರು ಮಾಡಿದ್ರು. ಯಾರ ಬಂದ್ಬೇರಿಗೆ ಹೌದಾ ಒಂದು ರಾಗ ಇತ್ತು, ಇಂಚ ಪೋಪುಣಿಗೆ ಜಾಗ ಕಾಂಡೆ ಕೂಲ್ಬೇಕು ಅಂತ ಇಂಚಿ ನಾವು ಅವ್ರಿಗೆ ಗೊತ್ತು ಪೇಸ್ಟ್ ಅಂತ, ನಾವು ಜನರ ಹತ್ರ ಹೇಳಿಸ್ತಾ ಇದ್ವಿ, ಕೂಲ್ಬೇಕು ಅಂತ ಇಂಚಿ ನಾವು ಅಂತ ಜನ ಹೇಳ್ತಾ ಇದ್ರು, ಟೂತ್ ಪೇಸ್ಟ್ ಅಂತ. ಟೂತ್ ಪೇಸ್ಟ್ ಅವರ ಬೇರೆ ಬರ್ತಾರೆ ವಾಪಸ್ ಹೋಗ್ಬಿಡೆ ಅಂತ ಕೇಳ್ತಾ ಇದ್ರು. ಅಂದ್ರೆ ಜನರನ್ನ ಯಾವ ವಿಷಯದಲ್ಲಿ ಯಾವ ರೀತಿ ಅದನ್ನ ಹೇಳಬೇಕು ಅನ್ನುವಂಥದ್ದು ಬಹಳ ಚೆನ್ನಾಗಿ ವಿಜಯಕುಮಾರ್ ಗೊತ್ತಿತ್ತು. ಕೊಜೆಂಟ್ರಿಸಿನ ಬಗ್ಗೆ ನಾನು ಹೇಳಬೇಕು ಅಂತ ಅನ್ಕೊಂಡಿದ್ದೆ. ನಾವು ಉಡುಪಿಯ ಪವರ್ ಕಾರ್ಪೊರೇಷನ್ ನ ಪ್ರತಿಭಟನೆ ಹೋಗಿದ್ವಿ.
ಬಹಳ ದೊಡ್ಡ ಪ್ರತಿಭಟನೆ, ನಾನು ಹೋಗಿದ್ದೆ ಆ ಪ್ರತಿಭಟನೆ. ಅವಾಗ ಸಾವಿರಾರು ಜನ ಪೊಲೀಸರನ್ನ ನಿಯುಕ್ತ ಮಾಡಿದ್ರು ಸರ್ಕಾರ, ಆ ಪ್ರತಿಭಟನೆಯನ್ನ ಹತ್ತಿಕ್ಕಬೇಕು ಅಂತೇಳಿ. ನಾವೆಲ್ಲ ಪೊಲೀಸರಿದ್ದಾಗ ಹೇಗೆ ಭಾಷಣ ಮಾಡಬೇಕು ಅಂದ್ರೆ ಆಕ್ರೋಶದಲ್ಲಿ ನಾವು ಭಾಷಣ ಮಾಡೋದು, ಮತ್ತೆ ನಾವೆಲ್ಲ ಭಾಷಣ ಮಾಡಿದ್ವಿ. ಆಮೇಲೆ ವಿಜಯಕುಮಾರ್ ಭಾಷಣ, ನನಗೆ ಈಗಲೂ ಅದು ಕಣ್ಣಿಗೆ ಕಟ್ಟದಂಗೆ ಹೇಗೆ ಭಾಷಣ ಮಾಡಿದ್ರು ಅಂತ ಅವ್ರು ಹೇಳಿದ್ರು. ಒರಿ ಪಿಕ್ ಪ್ಯಾಕೆಟ್ ಕಲ್ವೆ ತಿಕ್ಕಿ ಎಡ ಒರಿ ಪೊಲೀಸ್ ದಾಯನ ಲೆಕ್ಕ ಬರ್ಪೆ, ಒರಿ ಮಾಡ್ರಿ ಅಂತೇಳ ಆಯನ ಪೊಲೀಸ್ ಇಬ್ಬರು ಇರ್ತಾರೆ, ಆಯ್ ಒಂದ ಮಲ್ಲ ಕಲ್ವೆ, ಈತ ಜನ ಪೊಲೀಸ್ ದಾಖಲು ಸೇರಿ ಅಂದ್ಕೊಂಡು ಒಂದು ಏತು ಮಲ್ಲ ಕಲ್ವೆ ಇದೆ ಅಂತ ಹೇಳಿದ್ರು. ಅಂದ್ರೆ ಜನರನ್ನ ಯಾವ ರೀತಿ ಅವರು ಅದನ್ನ ಹೇಳ್ತಾ ಇದ್ರು ಅಂತ, ಸುಮ್ಮನೆ ಭಾಷಣ ಮಾಡೋದಲ್ಲ, ಜನರನ್ನ ಕನ್ವಿನ್ಸ್ ಮಾಡೋದು ಹೇಗೆ ಅನ್ನೋದನ್ನ ವಿಜಯಕುಮಾರ್ರಿಂದ ನಾವು ಕಲಿಬೇಕಾಗಿದೆ. ಮತ್ತು ಅಷ್ಟೇ ಭಾವನಾತ್ಮಕವಾಗಿ ಮತ್ತು ವೈಚಾರಿಕತೆಯ ವಿಷಯಗಳು ಬಂದಾಗ ಅದು ಬಿಜೆಪಿಯ ತುರ್ತು ಪರಿಸ್ಥಿತಿಯ ಹೋರಾಟ, ಸಂಘದ ಹೋರಾಟಗಳು, ಅದು ಹಿಂದಿನ ಕಾಲದ ಬಿಜೆಪಿಯ ಹೋರಾಟಗಳನ್ನು ಹೇಳ್ತಾ ಹೋದಾಗ ಅವರಷ್ಟೇ ಭಾವುಕರಾಗ್ತಿದ್ರು. ಅವ್ರು ಯಾವ ಭಾಷಣವನ್ನ ಆ ವಿಷಯಗಳನ್ನ ಕೈಗೆತ್ತಿಕೊಂಡ್ರು ಅಂತಂದ್ರೆ ಭಾವುಕರಾಗ್ತಿದ್ರು. ನಾನೇ ತುಂಬಾ ಸರಿ ವೇದಿಕೆ ಹೇಳ್ತಾ ಇದ್ದೆ, ಸರ್ ಅದನ್ನೆಲ್ಲ ನೆನಪು ಮಾಡ್ಕೋಬೇಡಿ ಅಂತ. ಯಾಕೆಂದ್ರೆ ಅಷ್ಟು ಪ್ರಮಾಣದಲ್ಲಿ ಅವ್ರು ಭಾವುಕರಾಗ್ತಾ ಇದ್ರು. ಅಷ್ಟೇ ಸಡನ್ ಆಗಿ ಆಕ್ರೋಶವೂ ಕೂಡ ಬರ್ತಾ ಇತ್ತು. ಈ ರೀತಿ ವೈಚಾರಿಕತೆಯ ಬದ್ಧತೆಯನ್ನು ಇಟ್ಟುಕೊಂಡು ಭಾವುಕತೆಯಿಂದ ಜನರನ್ನ, ಕಾರ್ಯಕರ್ತರನ್ನ ಹುರಿದುಂಬಿಸ್ತಾ ಇದ್ದಂತ, ತನ್ನ ಪ್ರಖರವಾದಂತಹ ಮಾತುಗಳಿಂದ, ಮೊನಚುಗಳಿಂದ ವಿರೋಧಿಗಳನ್ನ, ಟೀಕೆಗಳನ್ನ ಬಹಳ ಸಾಫ್ಟ್ ಆಗಿ ಹಾಸ್ಯಭರಿತವಾಗಿ ಟೀಕೆಗಳನ್ನ ಮಾಡ್ತಾ ಪಾರ್ಟಿಯನ್ನು ಮುನ್ನಡೆಸಿದಂತವರು ಮಾನ್ಯ ವಿಜಯಕುಮಾರ್ ಹಿರಿಯ ಚೇತನ್ ಅವರು. ತುಂಬಾ ಸರಿ ನಮ್ಗೆ ಅನ್ಸುತ್ತೆ, ದೇಶದ ಬಿಜೆಪಿನಲ್ಲಿ ವಾಜಪೇಯಿ ಮತ್ತು ಅದ್ವಾನಿಯವರ ಜೋಡಿ ಬಹಳ ಸುಂದರವಾಗಿ ಬಿಜೆಪಿಯನ್ನ ಮುನ್ನಡೆಸಿತ್ತು. ಕರ್ನಾಟಕದಲ್ಲಿ ಅನಂತಕುಮಾರ್ ಯಡಿಯೂರಪ್ಪನವರ ಜೋಡಿ ಕರ್ನಾಟಕದ ಬಿಜೆಪಿಯನ್ನ ಬೆಳೆಸ್ತು. ಉಡುಪಿನಲ್ಲಿ ಸೋಮಶೇಖರ್ ಭಟ್ರು VS ಆಚಾರ್ಯ ಜೋಡಿ ಉಡುಪಿ ಜಿಲ್ಲಾ ಬಿಜೆಪಿಯನ್ನ ಬೆಳೆಸ್ತು. ಕಾರ್ಕಳದಲ್ಲಿ ವಿಜಯಕುಮಾರ್ ಮತ್ತು ಪ್ರಭಾಕರ್ ಕಾಮತ್ರ ಜೋಡಿ ಕಾರ್ಕಳದ ಬಿಜೆಪಿಯನ್ನ ಬೆಳೆಸ್ತು ಅನ್ನೋದನ್ನ ನಾವು ತುಂಬಾ ಸರಿ ಬೇರೆ ಬೇರೆ ಸಂದರ್ಭಗಳಲ್ಲಿ ನೆನೆಸ್ಕೊಳ್ತೇವೆ. ಆ ರೀತಿ ಒಂದೊಂದು ಕೊಂಡಿಗಳನ್ನ ನಾವು ಕಳ್ಕೊಂಡಾಗ ಅವರು ನಮಗೆ ಯಾವ ರೀತಿ ಮಾರ್ಗದರ್ಶನಗಳನ್ನ ಮಾಡಿದ್ರು, ಅವರು ಯಾವ ಯಾವ ಸಂಗತಿಗಳನ್ನು ನೆನಪು ಮಾಡ್ಕೊಳ್ತಾ ಇದ್ರು ಅನ್ನುವಂಥದ್ದು, ಅದನ್ನು ಅನುಸರಿಸಿಕೊಂಡು ಹೋಗ್ಬೇಕಾಗಿರುವಂಥದ್ದು ಇವತ್ತಿನ ನುಡಿನಮನದ ಕರ್ತವ್ಯ ಅಂತ ನಾನು ಅನ್ಕೊಳ್ತೇನೆ. 20-25 ವರ್ಷ ಆಯ್ತು ನಾನು ಕಾರ್ಕಳಕ್ಕೆ ಬಂದು. ಎಲ್ಲ ಚುನಾವಣೆಗಳಲ್ಲಿ ಗೆಲ್ಲಿಸೋದ್ರಲ್ಲಿ ಮುಂಚೂಣಿ ಅಗ್ರೇಸರ್ ಮಾನ್ಯ ವಿಜಯ್ ಕುಮಾರ್. ಮಂಡರಾಜ್ ಹೇಳಿದ್ರು, ಒಬ್ಬ ಅಭ್ಯರ್ಥಿಯನ್ನ ಯಾವ ರೀತಿ ಪ್ರಮೋಟ್ ಮಾಡಬೇಕು ಅನ್ನೋದ್ರಲ್ಲಿ ವಿಜಯ್ ಕುಮಾರ್ ಎತ್ತಿದ ಕೈ. ಅದರಲ್ಲಿ ಅವರು ಮೊದಲ ದಿನದ ಭಾಷಣದಿಂದ ಹಿಡಿದು ಮೊನ್ನೆಯ ಚುನಾವಣೆಯ ತನಕ ಯಾರು ಬರ್ಪಿನ ಚುನಾವಣೆ ಇಪ್ಪುಜಿ ಈ ಜಾವ ನಮ್ಗೆ ಎಂದಾಲೆ ಅಂತೇಳಿ ಮೊನ್ನೆ ಮೊನ್ನೆಯ ತನಕವೂ ಕೂಡ ಅವರು ಭಾಷಣವನ್ನು ಮಾಡಿದ್ರು. ಮತ್ತೆ ಅದೇ ಅಷ್ಟೇ ಹಾಸ್ಯಭರಿತವಾಗಿ ಹಿಂದೆ ಬಂದ್ಬಿಡೋರು. ಅಂಚ ಪೋಯಿನ ಚುನಾವಣೆ ಎಲ್ಲ ಬಂದೆ ಅಂತ ಹೇಳ್ತಾ ಇದ್ರು, ಅಷ್ಟೇ ಹಿಂದಕ್ಕೆ ಬಂದ್ಬಿಡೋರು. ಅಂದ್ರೆ ಒಂದು ಚುನಾವಣೆಯ ನೇತೃತ್ವವನ್ನು ಯಾವ ರೀತಿ ತೆಗೆದುಕೊಳ್ಬೇಕು, ಒಬ್ಬ ಅಭ್ಯರ್ಥಿಯನ್ನು ಯಾವ ರೀತಿ ಪ್ರತಿಬಿಂಬಿಸಬೇಕು, ದೇಶದ ವಿಷಯ, ನರೇಂದ್ರ ಮೋದಿಯವರ ವಿಷಯಗಳು ಬಂದಾಗ ಯಾವ ರೀತಿ ಸಾರ್ವಜನಿಕ ಸಭೆಯನ್ನು ಪ್ರಕಟ ಮಾಡಬೇಕು, ಇದೆಲ್ಲದನ್ನು ಕೂಡ ಬಹಳ ಒಂದು ಸೈದ್ಧಾಂತಿಕವಾಗಿ ನಮ್ಮ ಜೊತೆಗೆ ಗಟ್ಟಿಯಾಗಿ ನಿಂತಂತ ಒಬ್ಬ ಹಿರಿಯ ಚೇತನ ಮಾನ್ಯ ವಿಜಯಕುಮಾರ್ ಅಂತ ನಾನು ಅನ್ಕೊಳ್ತೇನೆ. ಅವರಲ್ಲಿದ್ದಂಥ ಜ್ಞಾಪಕ ಶಕ್ತಿ, ಅವರಲ್ಲಿದ್ದಂಥ ಇತಿಹಾಸದ ಸಂಗತಿಗಳು, ಇವೆಲ್ಲವೂ ಕೂಡ ಇನ್ಯಾರಿಂದ ನಿರೀಕ್ಷೆ ಮಾಡ್ಲಿಕ್ಕೆ ಆಗುತ್ತೆ ಅಂತ ನಂಗೆ ಅನ್ಸೋದಿಲ್ಲ. ಇನ್ಯಾರಿಂದ ನಾವು ಬೇರೆ ಬೇರೆ ವಿಷಯಗಳನ್ನು ನಿರೀಕ್ಷೆ ಮಾಡ್ಬೋದು, ಆದ್ರೆ ವಿಜಯಕುಮಾರರ ಹಾಸ್ಯದ ಭಾಷಣ, ವಿಜಯಕುಮಾರ್ ಅವರ ಸೈದ್ಧಾಂತಿಕ ಭಾಷಣ, ವಿಜಯಕುಮಾರ್ ಅವರ ಪ್ರಖರ ಭಾಷಣ, ವಿಜಯಕುಮಾರ್ ಅವರ ಜ್ಞಾನ ಭಂಡಾರ, ಇದನ್ನ ಬೇರೆ ಯಾರಿಂದಲೂ ಕೂಡ ನಮಗೆ ನಿರೀಕ್ಷೆ ಮಾಡಲಿಕ್ಕೆ ಇವತ್ತು ಸಾಧ್ಯ ಆಗದಲ್ಲೇ ಇರುವಂತಹ ಸ್ಥಿತಿಯಲ್ಲಿದ್ದೀವಿ ಅಂತ ನಾನು ಅನ್ಕೊಳ್ತೇನೆ. ಇಂಥ ವಿಜಯಕುಮಾರ್ ಇವತ್ತು ನಮ್ಮ ನಡುವೆ ಇಲ್ಲ ಅನ್ನುವಂಥದ್ದು ಬಹಳ ದೊಡ್ಡ ಶೂನ್ಯ ನಮಗೆ. ವಿಜಯಕುಮಾರ್ಗೆ 75 ಆದಾಗ, ಪ್ರಭಾಕರ್ ಕಾಮತ್ರಿಗೆ 80 ವರ್ಷ ತುಂಬಿದಾಗ ನಾವು ಇದೇ ಹಿತೈಷಿ ಬಳಗ ಒಂದು ಧ್ಯೇಯವಂದನ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ. ಬಹಳ ಖುಷಿಯಿಂದ ಆ ಧ್ಯೇಯವಂದನ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ವಿ. ನನಗೆ ಚೆನ್ನಾಗಿ ನೆನಪಿದೆ, ಅವರಿಗೆ ಸನ್ಮಾನ ಮಾಡಿ ಅವರಿಗೋಸ್ಕರನೇ ಎರಡು ಹಾಡುಗಳನ್ನು ನಾವು ರಚನೆ ಮಾಡಿ ವಿಜಯಕುಮಾರ್ ಪ್ರಭಾಕರ್ ಕಾಮತನ್ನು ಸನ್ಮಾನ ಮಾಡಿದ್ವಿ ನಾವು. ಒಂದು ಭಾವನಾತ್ಮಕವಾದಂಥ ಕಾರ್ಯಕ್ರಮ. ಮಾನ್ಯ ಶಂಕರಮೂರ್ತಿಯವರು ಆ ಕಾರ್ಯಕ್ರಮಕ್ಕೆ, ಪೆಜಪ್ಪಾಡಿಯವರು ಕಾರ್ಯಕ್ರಮಕ್ಕೆ ಬಂದಿದ್ರು. ನೀವು ನಂಬ್ತಿರೋ ಬಿಡ್ತಿರೋ, ಆ ಕಾರ್ಯಕ್ರಮವನ್ನು ಕಾರ್ಯಕ್ರಮ 7:07ವರೆಗೆ ಮುಗೀತು. 10:30 ತನಕ ನಾವು ಕುತ್ಕೊಂಡಿದ್ವಿ. 10:30 ತನಕ ಅವ್ರು ನಮ್ಮ ಜೊತೆಗಿದ್ರು. ಅವರಿಗೆ ಒಂದು ಅತ್ಯಂತ ಖುಷಿ, ತನಗೆ ಸನ್ಮಾನ ಮಾಡಿದ್ವಿ ಅನ್ನೋದ್ರ ಜೊತೆನಲ್ಲಿ ಈ ರೀತಿಯ ಒಂದು ದೇವವಂದನ ಕಾರ್ಯಕ್ರಮಗಳನ್ನು ನಮ್ಮ ತಾಲೂಕಿನಲ್ಲಿ ಮಾಡಿದ್ರಲ್ಲ ಅಂತ ಬಹಳ ಖುಷಿ ಪಟ್ಟಿದ್ರು ಅವರು. ನಾವು ಎದ್ದು ಹೋಗೋ ತನಕ ಕೂಡ 10:30 ತನಕ ಅವ್ರು ಎದ್ದು ಹೋಗ್ಲಿಲ್ಲ. ಇತ್ತೀಚಿನ 6 ತಿಂಗಳ ಕೆಳಗಡೆ ಸಿಕ್ಕಾಗ ನನ್ನ ಹತ್ರ ಹೇಳ್ತಾ ಇದ್ದೆ, ಮಾತ್ರೆಗಳ ವಯಸ್ಸಾವೊಂದು ವಕೀಲರೇ ಅಂತ ಹೇಳಿದಾಗ ಅವ್ರು ಹೇಳ್ತಾ ಇದ್ರು, ಎಂಕು ನಾನು ಎಂಜಾಯ್ ಮಾಡ್ಕೊಂಡಿಲ್ಲ, ಹೆಂಗ್ ಓಲಾಡಕ್ ಹೋಯ್ನ ಕೂಡಲೇ ಒಂದು ಚೇರ್ ಕೊಟ್ಟು ಕೊಡ್ಬೇರಿ, ಹೆಂಗ್ ಅವೇ ಗೌರವ, ಹೆಂಗ್ ಓಲಾಡಕ್ ಹೋಯ್ನ ಕೂಡಲೇ ವಕೀಲರೇ ಬರ್ತಾರ ಅಂತ ನನ್ನ ಮುಂದೆ ಕರ್ಕೊಂಡು ಹೋಗ್ತಾರೆ, ನಾನು ಇದೆಲ್ಲದೂ ಕೂಡ ಎಂಜಾಯ್ ಮಾಡ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆ ಶಬ್ದ ಇವತ್ತು ನೆನಪಿದೆ, ನಾನು ಅದನ್ನ ಎಂಜಾಯ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರು. ಅಂದ್ರೆ ಎಲ್ಲ ಪ್ರತಿ ಕ್ಷಣದ ಸಂಗತಿಗಳನ್ನು ಕೂಡ ಅದನ್ನ ಸ್ವೀಕಾರ ಮಾಡ್ತಾ ಇದ್ರು, ಅದನ್ನ ಅನುಭವಿಸ್ತಾ ಇದ್ರು, ಅದನ್ನ ಇನ್ನೊಬ್ಬರ ಹತ್ರ ಹೇಳ್ಕೊಡ್ತಾ ಇದ್ರು. ಈ ರೀತಿಯಾದಂಥ ಒಂದು ಒಳ್ಳೆಯ ವ್ಯಕ್ತಿತ್ವ ವಿಜಯ್ ಕುಮಾರ್ ಅವರದ್ದು. ನಾನು ಆಗ್ಲೇ ಹೇಳಿದಂತೆ 25 ವರ್ಷದ ನನ್ನ ರಾಜಕಾರಣದಲ್ಲಿ ಇಂಥದ್ದು ಮಾಡಲೇಬೇಕು ಅಂತ ಯಾವತ್ತೂ ಕೂಡ ಅವ್ರು ಹೇಳಲೇ ಇಲ್ಲ. ಹಾಗಂತೇಳಿ ನಮ್ಮನ್ನು ಗೆಲ್ಲಿಸ್ಕೊಟ್ಟಿದ್ದವ್ರೆ ಪ್ರಭಾಕರ್ ಕಾಮತ್, ವಿಜಯ್ ಕುಮಾರೇ ಪಾರ್ಟಿಯನ್ನ ಗೆಲ್ಲಿಸ್ಕೊಟ್ಟಿದ್ರು. ಆದ್ರೆ ಗೆಲ್ಲಿಸ್ಕೊಟ್ಟ ನಂತರ ಒಬ್ಬ MLA ಮಾಡಲೇಬೇಕು ಅಂತ ಅವರಿಬ್ರು ಯಾವತ್ತೂ ಕೂಡ ನನ್ನ ಒತ್ತಾಯ ಮಾಡಲೇ ಇಲ್ಲ. ಅಂದ್ರೆ ಯಾವತ್ತೂ ಕೂಡ ಅಧಿಕಾರದಲ್ಲಿ ನಾನಿರ್ಬೇಕು ಅಂತ ಅವ್ರು ಇಬ್ರಿಗೂ ಅನ್ನಿಸ್ಲಿಲ್ಲ. ಯಾವತ್ತೂ ಕೂಡ ಫೋನ್ ಮಾಡಿ ಅದನ್ನ ಮಾಡ್ಬೇಕು ನೀನು ಇದನ್ನ ಮಾಡ್ಬೇಕು ಅಂತೇಳಿ ಅವರಿಬ್ರು ಹೇಳಿಲ್ಲ. ಹಾಗಂತೇಳಿ ಚುನಾವಣೆಗೆ ಬಂದಾಗ ಅವರಿಬ್ಬರೇ ಮುಂಚೂಣಿಯಲ್ಲಿ ಇತ್ತಂತ.
ಈ ರೀತಿಯ ಒಂದು ವಿಶೇಷವಾದಂಥ ವ್ಯಕ್ತಿತ್ವವನ್ನ ಕಾರ್ಕಳದಲ್ಲಿ ನಾವು ಇಟ್ಕೊಂಡಂಥವ್ರು ಮಾನ್ಯ ವಿಜಯಕುಮಾರ್ ಮತ್ತು ಮಾನ್ಯ ಪ್ರಭಾಕರ್ ಕಾಮತ್ರು. ಪ್ರಭಾಕರ್ ಕಾಮತ್ರು ಬಹಳ ಸಾಂದರ್ಭಿಕವಾಗಿ ಹೇಳಿದ್ರು, ನನ್ಗಿಂತ 5 ವರ್ಷ ಸಣ್ಣಕ್ಕವರು, ನನ್ನ ಆಯುಸ್ಸನ್ನು ಕೊಡ್ತಾ ಇದ್ದೆ. ಅಂದ್ರೆ ಈ ರೀತಿ ಅನ್ಯೋನ್ಯತೆ ಇದ್ದಂತ ವಿಜಯಕುಮಾರ್ ಇವತ್ತು ನಮ್ಮ ನಡುವೆ ಇಲ್ಲ ಅನ್ನುವಂಥದ್ದು ನಾನು ಅದನ್ನೇ ನೆನೆಸ್ಕೊಳ್ತಾ ಇದ್ದೆ. ವಿಜಯಕುಮಾರ್ ಇಲ್ಲದಂತ ಬಿಜೆಪಿ, ವಿಜಯಕುಮಾರ್ ಇಲ್ಲದಂತ ಚುನಾವಣೆ, ವಿಜಯಕುಮಾರ್ ಇಲ್ಲದಂತ ಬಿಜೆಪಿಯ ಸಭೆಗಳು, ವಿಜಯಕುಮಾರ್ ಇಲ್ಲದಂತ ಕಾರ್ಕಳದ ನ್ಯಾಯಾಲಯ, ವಿಜಯಕುಮಾರ್ ಇಲ್ಲದಂತ ಮಹಾಮಸ್ತಕಾಭಿಷೇಕ, ವಿಜಯಕುಮಾರ್ ಇಲ್ಲದಂತ ಜೈನ ಸಮಾಜ, ಇದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ನಮ್ಗೆ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಆ ರೀತಿ ಸಂಪೂರ್ಣವಾದಂತಹ ಸಕ್ರಿಯತೆಯನ್ನ ತೊಡಗಿಸಿಕೊಂಡಂತ ವಿಜಯಕುಮಾರ್ ಇವತ್ತು ನಮ್ಮ ನಡುವೆ ಇಲ್ಲ. ನುಡಿ ನಮನ ಅಂತಂದಾಗ ಒಂದು ಭಾಷಣ ಅಥವಾ ಇನ್ನೇನೋ ಒಂದು ನಿಮಿಷದ ಮೌನಾಚರಣೆ ಅಂತ ನಾನು ಅನ್ಸೋದಿಲ್ಲ. ಯಾವ ವ್ಯಕ್ತಿ ಯಾವ ವಿಚಾರವನ್ನ ಸುದೀರ್ಘ ವರ್ಷಗಳ ಕಾಲ ಅನುಸರಿಸಿಕೊಂಡು ಬಂದಿದ್ರೋ ಅದನ್ನು ಮುನ್ನಡೆಸುವಂಥದ್ದೇ ಅವರಿಗೆ ಸಲ್ಲಿಸುವಂತ ನಿಜವಾದಂತ ನುಡಿನಮನ ಅಂತ ನಾನು ಅನ್ಕೊಳ್ತೇನೆ. ಆ ಹಿಂದುತ್ವದ ಚಟುವಟಿಕೆ, ಆ ರಾಷ್ಟ್ರೀಯತೆಯ ಚಟುವಟಿಕೆ, ಆ ಪಕ್ಷದ ಚಟುವಟಿಕೆ ಬಂದಾಗ ಅವರು ತೊಡಗಿಸಿಕೊಂಡಂತ ಸಕ್ರಿಯತೆಗಳು ಇವತ್ತಿನ ರಾಜಕಾರಣದಲ್ಲಿ ಅದನ್ನು ಊಹೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಸರ್ಕಾರ ಬಂದಾಗ ನನಗೇನಾದ್ರು ಬೇಕು ಅಂತ ಅವ್ರು ಯಾವತ್ತೂ ಕೂಡ ಕೇಳಲಿಲ್ಲ. ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇನೆ, ನಾನು ಸೋತಿದ್ದೇನೆ, ನನಗೆ ಇನ್ನೇನು ಭವಿಷ್ಯ ಇಲ್ಲ ಅಂತ ಅವ್ರು ಯಾವತ್ತೂ ಕೂಡ ಅನ್ಕೊಳ್ಳೇ ಇಲ್ಲ. ಆದ್ರೆ ಎಲ್ಲ ಸಂದರ್ಭದಲ್ಲೂ ಕೂಡ ಆ ಸಕ್ರಿಯತೆಯನ್ನು ತೋರಿಸ್ತಾ ಇದ್ರು. ಗ್ರಾಮ ಪಂಚಾಯತಿ ಚುನಾವಣೆಯಲ್ಲೂ ಕೂಡ ನಮ್ಮ ಸಿಂಬಲ್ ಇಲ್ಲಾದ್ರೂ ಕೂಡ ನಮ್ಮ ಅಭ್ಯರ್ಥಿಗಳು ಗೆಲ್ಲಬೇಕು ಅಂತೇಳಿ ದೂರದ ಈದುವಿನಿಂದ ಇನ್ನದ ತನಕ, ಹೊಸ್ಮಾರಿನಿಂದ ಹಿಡಿದು ಬೆಳಿಂಜೆಯ ತನಕ ನಿರಂತರವಾಗಿ ಓಡಾಟವನ್ನು ಮಾಡಿ ಪಕ್ಷದ ಗೆಲುವನ್ನ ನನ್ನ ಸಂಭ್ರಮ ಅಂತೇಳಿ ಅಂದ್ಕೊಳ್ತಕ್ಕಂಥ ವಿಜಯ್ ಕುಮಾರನ್ನ ಆ ವಿಚಾರವನ್ನ ಮುನ್ನಡೆಸುವಂಥದ್ದೇ, ಆ ವಿಚಾರದ ಅಡಿಯಲ್ಲಿ ಇನ್ನಷ್ಟು ಚಟುವಟಿಕೆಯನ್ನು ಮಾಡುವಂಥದ್ದೇ ಅವರಿಗೆ ಸಲ್ಲಿಸುವಂತ ನಿಜವಾದಂಥ ನುಡಿನಮನ ಅಂತ ನಾನು ಅನ್ಕೊಳ್ತೇನೆ. ಹಾಗಾಗಿ ನಾವೆಲ್ಲ ಕಾರ್ಯಕರ್ತರು ಅವರು ಯಾವ ವಿಚಾರವನ್ನು ನಂಬಿ ಇಷ್ಟು ವರ್ಷಗಳ ಕಾಲ ಸಂಕಲ್ಪ ಶಕ್ತಿಯನ್ನು ಮಾಡಿಕೊಂಡು ಸುದೀರ್ಘ ಜೀವನವನ್ನು ನಡೆಸಿದ್ರು, ಆ ವಿಚಾರವನ್ನು ಮುನ್ನಡೆಸುವಂಥ ಕೆಲಸವನ್ನ ನಾವು ಮಾಡಿದ್ರೆ ಅದು ಅವರಿಗೆ ನಿಜವಾಗಿ ಅಲ್ಲಿ ಸಲ್ಲಿಸುವಂತ ಶ್ರದ್ಧಾಂಜಲಿ ನುಡಿನಮನ ಅಂತ ನಾನು ಅನ್ಕೊಳ್ತೇನೆ. ಆ ಕಾರ್ಯವನ್ನು ನಾವೆಲ್ಲರೂ ಕೂಡ ಮಾಡೋಣ ಅನ್ನುವಂಥ ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.